ಮೊನ್ನೆ ತಾನೇ ರಿಂಗ್ ರೋಡ್ ಹತ್ರ ಶಾಜಿಲಾನಿ ಕ್ರಾಸ್ ಹತ್ರ ರಾತ್ರಿ ಟಿಪ್ಪರ್ದು ಒಂದು ಆಕ್ಸಿಡೆಂಟ್ ಆಗಿತ್ತು. ಹಲವಾರು ರಾಜಕೀಯ ಘಟಾನುಘಟಿ ನಾಯಕರು ಅಲ್ಲಿ ಬಂದಿದ್ರು. ಮತ್ತೆ ಜಾಸ್ಮಿನ್ ಅಂತ ಒಂದು ಮಗಳು ಆಕ್ಸಿಡೆಂಟ್ ಆಗಿತ್ತು. ಆ ಟಿಪ್ಪರ್ ಏನಿದೆ ಕಾಲ್ ಮೇಲಿಂದ ಹೋಗಿ ಇವತ್ತ ಆ ಮಗಳು ಇವತ್ತು ಯುನೈಟೆಡ್ ಹಾಸ್ಪಿಟಲ್ ನಲ್ಲಿ ಅಡ್ಮಿಟ್ ಮಾಡಿದ್ದಾರೆ. ನಿನ್ನೆ ನಾನು ಇಲ್ಲಿ ಬಂದಿದೆ, ಕೆಲವು ಸೋಷಿಯಲ್ ಮೀಡಿಯಾದವ್ರು ಬಂದಿದ್ರು, ಅವ್ರ ಮುಖಾಂತರ ನಾನು ಹೇಳಿದೆ, ಈ ಭಾಗದ ಶಾಸಕರಾಗ್ಲಿ DC ಅವರಾಗ್ಲಿ ಇಲ್ಲಿ ಇದ್ದಂತರು ಇವ್ರಿಗೆ ಪರಿಹಾರ ಕೊಡ್ಬೇಕು, ಒಂದ್ ಬಡ ಕುಟುಂಬದಿದೆ, ಅವ್ರ ತಂದೆಯವರು ಸೆಂಟ್ರಿಂಗ್ ಕೆಲಸ ಮಾಡ್ತಾರೆ ಅಂತ ನಾನು ಸೋಷಿಯಲ್ ಮೀಡಿಯಾನಲ್ಲಿ ಹೇಳಿದೆ. ನಾನು ರಾತ್ರಿ ನನಗೆ 12 ಗಂಟೆ ಮೇಲೆ ಕೆಲವು ಕಾಲ್ಸ್ಗಳು ಬಂದು, ನೀವ್ ಯಾರು ಅಲ್ಲಿ ಹೋಗಿ ಶಾಸಕರ ಬಗ್ಗೆ ಹೇಳೋರಂತ ಅಂತ ಕಾಲ್ಸ್ಗಳಿಗೆ ಆ ಧಮಕಿಗಳಿಗೆ ನಾನು ಅಂಜೋ ವ್ಯಕ್ತಿ ಅಲ್ಲ. ಅವ್ರಿಗೆ ಹೇಳ್ತಾ ಇದ್ದೀನಿ, ನಿಮ್ಮ ಮನ್ಯಾಗನು ಮಕ್ಕಳಿದ್ದಾರೆ. ಇವತ್ತ ಒಂದು ಬಡ ಕುಟುಂಬ ಮಗಳು ಅಂದ್ರೆ ನಮ್ಮ ಮಗಳು, ಕಲಬುರಗಿ ಜಿಲ್ಲೆದಾಗ ಆ ಮಗು ಅಂದ್ರೆ ನಮ್ಮ ಮಗು ಇದ್ದಂಗ. ಆ ಮಗುಗೆ ಈ ತರ ಆಗಿದೆ ಅಂದ್ರೆ ಅವ್ರ ಹತ್ರನು ಮನುಷ್ಯತ್ವ ಇರ್ಬೇಕು. ಯಾರು ನನ್ ಕಾಲ್ ಮಾಡಿ ಕೇಳ್ತಾರಲ್ಲ ನೀವ್ ಯಾರಂತ. ಇವತ್ತ ಕಲಬುರಗಿದಾಗ ಬಹಳಷ್ಟು ರಿಂಗ್ ರೋಡ್ ಮೇಲೆ ಘಟನೆಗಳು ಆಗ್ತಾ ಇದೆ. ಸುಮಾರು ಒಂದ್ 2-3 ವರ್ಷದಲ್ಲಿ ಈ ಕಡೆ ಉತ್ತರ ಆಗ್ಲಿ ದಕ್ಷಿಣ ಆಗ್ಲಿ ಸುಮಾರು ಒಂದ್ 15-20 ಸಾವುಗಳು ಆಗಿದೆ ಆಕ್ಸಿಡೆಂಟ್ ಆಗಿ. ಇವತ್ತು ಆ ಮಗುಗ್ ನೋಡಿದ್ರೆ ನನಗೆ ಒಂದ್ ಕಣ್ಣಾಗ ನೀರ್ ಬರ್ತಾ ಇದೆ. ಯಾಕಂದ್ರೆ ಆ ಮಗುದು ರೈಟ್ ಸೈಡ್ ಕಾಲೇ ಕಟ್ ಮಾಡಿಬಿಟ್ಟಿದೆ. 19 ವಯಸ್ಸು ಹುಡುಗಿದು, ಇನ್ನ ಮದ್ವೆ ಆಗಿಲ್ಲ. ಒಂದ್ PU ನಲ್ಲಿ PU science ಓದ್ತಾ ಇದೆ ಮಗು. ಅವ್ರ ತನ್ನ ತಾಯಿಯವ್ರು ಹೇಳ್ತಾ ಇದ್ರು, ನನ್ ಮಗಳು ಬಹಳ ಓದ್ರದಾಗ ಬಹಳ ಇಂಟೆಲಿಜೆಂಟ್ ಆಗಿದೆ ರೆಡ್ಡಿ ಸಾಹೇಬ್ರೆ, ನೀವು ಮುಂದೆ ದಿನದಾಗ ಏನ್ರೆ ನನ್ ಮಗಳಿಗೆ ಒಂದು ನೌಕರಿ ಆಗ್ಲಿ ಏನ್ರೆ ಒಂದ್ ಮಾಡ್ಕೊಡ್ಬೇಕಂತ ತಾಯಿಯವ್ರು ಹೇಳ್ತಾ ಇದ್ರು. ನಾನ್ ಹೇಳ್ದೆ, ಅಮ್ಮ ನಾನು ಅಧಿಕಾರದಲ್ಲಿ ಇಲ್ಲ, ನಾನು MLA ಅಲ್ಲ, ಮುಂದಿನ ದಿನದಾಗ ನಮ್ ಸರ್ಕಾರ ಅಧಿಕಾರದಾಗ ಬರ್ಲಿ, ನಾವು ನಮ್ ಕುಮಾರಣ್ಣವ್ರ ಹತ್ರ ಹೋಗಿ ನಿಮ್ ಮಗು ಸಲ ಒಂದು ಜಾಬ್ ನಾವು ಪ್ರಯತ್ನ ಮಾಡ್ತು ಅಂತ ಮಾತು ಕೊಟ್ಟಿದ್ದೀನಿ. ಇವತ್ತ ನೋಡಿ, ಮನುಷ್ಯತ್ವ ಅನ್ನೋದು ರಾಜಕಾರಣಿಗಳು ಇರ್ಬಲ್ಲಿ ಇರ್ಬೇಕು. ಇವತ್ತ ಅವ್ರ ಕುಟುಂಬದವ್ರಿಗೆ ಬಂದು ನಾನೊಂದ್ 50,000 ರೂಪಾಯಿ ಸಹಾಯ ಮಾಡಿನಂದ್ರೆ ನಾನೇನ್ ದೊಡ್ಡ ವ್ಯಕ್ತಿ ಅಲ್ಲ. ಇವತ್ತ ದೇವ್ರು ನನಗೆ ಒಂದ್ ಹಾದಿ ಮಾಡ್ಕೊಟ್ಟಿದ್ದಾನೆ, ನೀನ್ ಹೋಗಿ ಕುಟುಂಬದವ್ರಿಗೆ ಒಂದ್ ಸಹಾಯ ಮಾಡಪ್ಪ ಅಂತ ನಾನ್ ಬಂದು ಅವ್ರಿಗೆ ಸಹಾಯ ಮಾಡೀನಿ. ನಾನ್ 50,000 ಕೊಡೋಷ್ಟು ನಾನ್ ದೊಡ್ಡ ವ್ಯಕ್ತಿ ಅಲ್ಲ, ನಂದೇನು ಅವಕಾಶ ಅಲ್ಲ ಅವ್ರಿಗೆ ರೊಕ್ಕ ಕೊಡೋದು. ಅದಕ್ಕ ಇವತ್ತ ಆ ಕುಟುಂಬದವ್ರ ಜೊತೆ ನಾನ್ ನಿಂತಿದ್ದೀನಿ. ಅವ್ರಿಗೆ ಒಂದೇ ಅಂದೆ, ನೀವು ದುವಾ ಮಾಡ್ರಿ ನಮಾಜ್ದಾಗ, ಆ ಮಗುಗ್ ಆರಾಮ ಆಗ್ತದಂತ ನಾವ್ ಹೇಳಿದ್ವು. ಇವತ್ತು ಆ ಜಾತಿ ಈ ಜಾತಿ ಇಟ್ಕೊಂಡು ನಾವು ರಾಜಕೀಯ ಮಾಡಕ್ಕ ನಾನು ಇಲ್ಲಿ ಬಂದಿಲ್ಲ. ಇವತ್ತ ಜಾಸ್ಮಿನ್ ಮಗಳು ಅಂದ್ರೆ ನಮ್ ಮಗಳು, ಕಲಬುರಗಿ ಜಿಲ್ಲೆ ಮಗಳು ಅಂದ್ರೆ ಎಲ್ಲರ ಮಗಳು ಆಕಿ. ಇವತ್ತ ಆ ಮಗಳಿಗೆ ಒಳ್ಳೆ ಟ್ರೀಟ್ಮೆಂಟ್ ಕೊಟ್ಟು ಇವತ್ತ ಯುನೈಟೆಡ್ ಡಿಸ್ಚಾರ್ಜ್ ಮಾಡಂತ ಕೆಲಸ ನಾವು ಇರೋವರೆಗೂ ಅವ್ರ ಕುಟುಂಬದವ್ರ ಜೊತೆ ನಾವ್ ಇರ್ತೋ ಅಂತ ಇವತ್ತು ಮಾತು ಕೊಟ್ಟು ಇವತ್ತು ತಮ್ಮ ಮುಖಾಂತರ ಹೇಳಕ್ ಇಷ್ಟಪಡ್ತೀನಿ.